ಅಯ್ಯೋ ಕಿತ್ತೋದವಳು ನಿಮ್ಮ ಮೇಡಮ್ ಅದಕ್ಕೆ ಮಾಡ್ಬಿಟ್ಲು, ಮೆಣಸಿಕಾಯಿ ಹೊಗೆ ಕೂತವಳಲ್ಲ ದರ್ದ್ರ ಮುಂಡೆ ಲೋಪರ್ ಮುಂಡೆ. ಮೇಡಮ್ ಅವರೇ, ನಿಮ್ ತಮ್ಮ ಯಾಕನ್ ಮೇಡಮ್ ಅವರೇ, ಬಾಕ್ಲು ತೆಗೀರಿ. ಅಲ್ಲ ನನ್ನ ಇಲ್ಲಿ ಕೂಡಾಕ್ಬಿಟ್ಟು ಹಿಂಗ್ ಹೋಗಿದ್ದೀರಲ್ಲ, ಮೆಣಸಿಕಾಯಿ ಹೊಗೆ ಹಾಕ್ಬಿಟ್ಟು. ಮೇಡಮ್ ಅವರೇ, ಅಲ್ಲ ಕಣ್ ಮೇಡಮ್ ಅವರೇ, ಅದಕ್ಕೆ ಮೇಡಮ್ ಅವರೇ ಬಿಡಿ. ಅಲ್ಲ ಸಾಯಿಸ್ಬೇಕು ಅನ್ಕೊಂಡಿದ್ರೆ ಹೆಂಗೆ ನೀವು? ನಿಮ್ದು ಅಮ್ಮ ಯಾಕನ್ ಮೇಡಮ್ ಅವರೇ, ಏನೋ ತಪ್ಪಾಗೋಯ್ತು, ಬಿಟ್ಬಿಡಿ, ಇನ್ನೊಂದ್ಸರಿ ಮಾಡಕ್ಕಿಲ್ಲ ಕತೆ. ಅಲ್ಲ ಯಾರಿಗ್ ಮಾಡಕ್ಕಿಲ್ಲ, ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ನೀವು ಹಿಂಗ್ ಕೊಡ್ತಿದ್ದೀರಲ್ಲ, ಅಕಸ್ಮಾತ್ ಸತ್ಕಿತ್ತೋದ್ರೆ ಏನ್ ಕತೆ? ಬುಡಿ ಮೇಡಮ್ ಅವರೇ, ನಿಮ್ದು ಅಮ್ಮಯ್ಯ ಆಯ್ತಲ್ಲ ನನಗೆ. ಅಯ್ಯೋ ಅಲ್ಲ ಇವಳು ಇವಳಿಗೆ ಏನು ರೋಗ ಬಂದಿದ್ದದ? ಇವಳಿಗೆ ಗೊತ್ಕೊಂಡು ರೋಗ ಬಂದಿದ್ದದ? ಮೊಲ್ಲಗ್ರ ರೋಗ ದರ್ದ್ರ ಮುಂಡೆಗೆ. ಐ ಇದ್ದರ್ದ್ರ ಮುಂಡೆನಾ ಹಂಗೆ ಸುಟ್ಟಾಕೊಡ್ಬೇಕು ಜ್ಯೂಸ್ ಆಯ್ತಾ? ದರ್ದ್ರ ಮುಂಡೆ ಗೊತ್ತಾಯ್ತದೆ ಯಾಕ ನಾಯಿ ಮುಂಡೆ. ಅಲ್ಲ ಎಂತ ಕೆಲಸ ಮಾಡಾಳೆ ನೋಡು, ನನಗೆ ಉಲ್ಟಾ ಕಟ್ಬಿಟ್ಟು ನನಗೆ ಹೆಂಗೆ ಹಿಂಗ್ ಮಾಡಾಳೆ. ಅಯ್ಯೋ ಹೇಳೋರು ಕೇಳೋರು ಯಾರು ಇಲ್ವಪ್ಪ ಅಯ್ಯ ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಇವಳದೇ ಆಳ್ವಿಕೆ ಆಗೋಗದಲ್ಲ. ಅಯ್ಯೋ ಯಾರು ಕಾಪಾಡಿ ನನ್ನ. ಸೀನಿ ಸೀನೆ ಸತ್ತೋಗ್ಬಿಡ್ತೀನಿ ಕಣ್ ಮೇಡಮ್ ಅವರೇ. ಮೇಡಮ್ ಅವರೇ, ನಿಮ್ದು ಅಮ್ಮ ಕಣ್ ಮೇಡಮ್ ಅವರೇ, ತೆಗೀರಿ ಬನ್ನಿ, ಇನ್ನೊಂದ್ಸಲ ಮಾಡಕ್ಕಿಲ್ಲ. ಮೇಡಮ್ ಅವರೇ, ಮೇಡಮ್ ಅವರೇ ಬನ್ನಿ. ಅಲ್ಲ ಅದಕ್ಕೆ ಹಿಂಗ್ ಮಾಡ್ತಾ ಕೂತಿದ್ದೀರಿ ನೀವು? ಏನೋ ತಪ್ಪಾಯ್ತು ಅಂತ ಅಷ್ಟು ಕೇಳ್ಕತಾವ್ನಿ. ಅಲ್ಲ ಬಾಕ್ಲೆಸ್ಕೊಂಡು ನೀವು ಹಂಗೆ ಕೂಡಾಕ್ಬಿಟ್ಟು ಹೋಗಿದ್ದೀರಲ್ಲ. ಆಯ್ತಲ್ಲ ನನಗೆ ಮೂಗೆಲ್ಲ ಉರಿ, ಘಾಟು ಘಾಟು. ಇಷ್ಟಾದ್ರೂ ಅವಳು ದೌಲತ್ ಇನ್ನೂ ಕಡಿಮೆನೇ ಆಗಿಲ್ಲ, ಎಗ್ರಾಡಕ್ ಬರ್ತಾಳೆ. ಥೂ, ಎಷ್ಟು ಹೇಳೋದು ಅವಳಿಗೆ. ಹಾ ಹೇಳಿ ಹೇಳಿ ನನಗೂ ಸಾಕಾಗೋಯ್ತು. ಎಷ್ಟು ಇಷ್ಟು ಮಾಡಿದ್ರೊಳಗೆ ಕೊಬ್ಬೆ ಕರಗೋದಿಲ್ಲ, ಹಿಂದೆ ತಿರ್ಕೊ ಮಾತಾಡ್ತಾಳೆ, ಹಿಂದೆ ತಿರ್ಕೊಂಡು.
ಅಲ್ಲ ಮೇಡಮ್, ಅದಕ್ಕೆ ಹೋಗ್ಬೇಡಿ ಅಂದ್ರಲ್ಲ, ರೂಮ್ಗೆ ಹೋಗ್ಬೇಡಿ ಅಲ್ಲಿಗೆ ಆಫೀಸ್ಗೆ ಅಂತಂದ್ರೆ ಏನಾಯಿತು?
ಅವಳು ಮೀನಾ ಇದ್ದಾಳಲ್ಲ, ಭಾರಿ ಎಗ್ರಾಡ್ತಾ ಇದ್ದು. ಮೆಣಸಿಕಾಯಿ ಹೊಗೆ ಕೊಟ್ಟಿದ್ದೀನಿ, ಇನ್ನೂ ಬಗ್ಲಿಲ್ಲ ಅಂದ್ರೆ ಇವ್ಳಿಗೆ ಸರಿಯಾದ ಕೆಲಸನೇ ಮಾಡ್ಬೇಕು. ಎಂತ ಹೆಂಗ್ಸು ಅಂತಾನೆ ಗೊತ್ತಾಗಿಲ್ಲ. ಅವ್ ಬಂಡಿ ಬಂಡಿ ಏನೇ ಮಾಡಿದ್ರು ಮಾಡಿಲ್ಲ ಮಾಡಿಲ್ಲ ಅನ್ನೋಳಂಗೆ ಇರ್ತಾಳೆ. ಒಂದ್ ಸ್ವಲ್ಪ ಮಾನ ಮರ್ಯಾದೆ ಸ್ವಾಭಿಮಾನ ಅನ್ನೋದೇ ಇಲ್ಲ. ಹಾಳು ಮಾಡ್ಬಿಡ್ತಾಳೆ. ಈಗ ಸ್ವಲ್ಪ ದಿನ ಇದ್ರೆ ಊರ್ನೆಲ್ಲ ಹಾಳು ಮಾಡಿಸಿ ಸಾಕಾಯ್ತು, ಈ ಪೊಲೀಸ್ ಸ್ಟೇಷನ್ ಹಾಳು ಮಾಡಿ ಎಕ್ಕಡಿಸ್ಬಿಡ್ತಾಳೆ ಅಷ್ಟೇ.
ಅಲ್ಲ ಮೇಡಮ್, ಸರ್ರು ಬೈಗಿದ್ರೆ ಏನು ಮಾಡೋದು? ಅದೇ ಅಲ್ಲದೆ ಆಫೀಸಲ್ಲಿ ಬೇರೆ ಹಾಕಿದ್ದೀರಾ.
ಅಯ್ಯೋ ಯಾಕೆ ಬೈತಾರೆ ಇರ್ರಿ. ಅಲ್ಲ ಸರಿ ಯಾಕೆ ಬೈತಾರೆ? ಅಕಸ್ಮಾತ್ ಸೆಲ್ಲಲ್ಲಿ ಏನಾದ್ರು ಹಾಕಿದ್ರೆ ಆಚೆಗೆಲ್ಲ ಇದು ಬರುತ್ತೆ, ಹೊಗೆ ಎಲ್ಲ ಬರುತ್ತೆ. ಇವಾಗಾದ್ರೆ ಲಾಕ್ ಮಾಡ್ಕೊ ಬರ್ಬೋದಲ್ಲ ಅಂದ್ಬಿಟ್ಟು ಹಂಗೆ ಲಾಕ್ ಮಾಡ್ಕೊ ಬಂದಿದ್ದೀನಿ. ಚೆನ್ನಾಗಿ ಹೊಗೆ ಕುಡಿದು ಸಾಯ್ತಾ ಇರ್ಲಿ, ಗೊತ್ತಾಗುತ್ತೆ ಅವಳಿಗೆ. ಒಂದ್ಸಲ ಎರಡು ಸಲ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋದಿಲ್ಲ. ನನಗೇನೆ ಬೈಯಕ್ ಬರ್ತಾಳೆ ರೀ. ಹಾಂ ನನಗೆ ಬೈಯಕ್ ಬರ್ತಾಳೆ.
ನಾನು ಅಯ್ಯೋ ಪಾಪ ಅಂತ ಇವಳು ಹೊಡೆದ್ಬಿಟ್ಟು ಒಂದ್ ಸ್ವಲ್ಪ ಬುದ್ಧಿ ಹೇಳೋಣ ಅಂತ ನಾನಂದ್ರೆ ಅವಳು ನನಗೆ ಉಲ್ಟಾ ಮಾತಾಡ್ಕೊಂಡು ಏನ್ ನಾನೇನು ಅವಳಿಗೆ ಮಾಡಿರೋಳಂಗೆ ಮಾತಾಡ್ತಿದ್ದಾಳೆ. ಮಾಡೋದೆಲ್ಲ ನೋಡಿದ್ರೆ ಅವಳು ಮಾಡಬಾರ್ದೆಲ್ಲ ಮಾಡ್ಬಿಟ್ಟು ಸ್ಟೇಷನ್ಗೆ ಬಂದಿದ್ದಾಳೆ. ಅಂಥದ್ರಲ್ಲಿ ಏನೋ ದೊಡ್ಡ ಸಾಧನೆ ಮಾಡಿರೋಳಂಗೆ ಮಾತಾಡ್ಕೊತ ನಿಂತ್ಕೋತಾಳೆ. ಒಂದ್ ಸ್ವಲ್ಪನೂ ಮಾನ ಮರ್ಯಾದೆ ಹೆಂಗ್ ಸುತ್ತು ಇಂಥವ್ರನ್ನ ನಾನು ಎಲ್ಲೂ ನೋಡೇ ಇರ್ಲಿಲ್ಲ ಈ ಥರ ಮಾನ್ಗೆಟ್ ಹೆಂಗ್ಸ. ಹೆಂಗ್ಸ್ರು ಅಂದ್ರೆ ಹೆಂಗಿರ್ತಾರೆ, ಹಾಂ ಸ್ವಲ್ಪ ಸ್ವಾಭಿಮಾನಕ್ಕೆ ಹಂಚ್ತಾರೆ, ಮರ್ಯಾದೆಗೆ ಹಂಚ್ತಾರೆ. ಇವಳಿಗೇನು ಇಲ್ಲ, ಎದುರುಕೆ ಅನ್ನೋದೇ ಗೊತ್ತಿಲ್ಲ. ಅವಳಿಗೆ ಹೆಂಗ್ ಬೇಕಂಗೆ ಸುಮ್ಮನೆ ಅಡ್ಡಾಡ್ಕೊಂಡು ನಿಂತಿರ್ತಾಳೆ. ಏನಾದ್ರು ಹೇಳಿದ್ರೆ ನಮಗೆ ಮಾತಾಡಕ್ ಬರ್ತಾಳೆ. ಹಂಗೇನ್ರಿ ಮಾಡೋದು ಇವಳು? ಸರ್ಗೆ ಹೇಳ್ತೀನಿ ನಾನು, ಭಾರಿ ಎಗ್ರಾಡ್ತಿದ್ಲು ಸರ್, ಅದಕ್ಕೆ ಈ ಥರ ಮಾಡಿದ್ದೀನಿ ಅಂತ. ಸರ್ ಏನು ಅನ್ನೋದಿಲ್ಲ ಅವಳಿಗೆ. ಅವಳು ಸರಿಯಾಗಿ ಸರಿಯಾಗಿ ಬಾರಿಸ್ಬಿಡ್ತಾ ಇದ್ರು. ಏನು ಮಾಡೋದು, ಹೆಂಗಸ್ರ ಮೇಲೆ ಕೈ ಮಾಡೋಗಿಲ್ವಲ್ಲ, ಅದಕ್ಕೋಸ್ಕರ ಸುಮ್ಮನಿದ್ದಾರೆ ಅಷ್ಟೇನೆ. ಇಲ್ಲ ಅಂದಿದ್ರೆ ಅವರೇನ ಏರೋಪ್ಲೇನ್ ಹತ್ತಿಸ್ಬಿಡ್ತಾ ಇದ್ರು. ಮೇಡಮ್ ಅವರೇ, ನಿಮ್ದು ಅಮ್ಮ ಕಣ್ ಮೇಡಮ್ ಅವರೇ. ಮೇಡಮ್ ಅವರೇ, ನಿಮ್ದು ಅಮ್ಮ ಕಣ್ ಮೇಡಮ್ ಅವರೇ, ಯಾವತ್ತಿಗೆ ಮಾಡಕ್ಕಿಲ್ಲ, ಬಿಟ್ಬಿಡಿ ಮೇಡಮ್ ಅವರೇ, ಬಿಟ್ಬಿಡಿ.
ಮಂಜುಳಾ ಮೇಡಮ್ ಬಿಟ್ಬಿಡಿ ಅತ್ತಾಗಿ, ಇನ್ನು ಯಾವತ್ತಿಂಗ್ ಮಾಡೋಕ್ಕಿಲ್ಲ ಅಂತಿದಾರಲ್ಲ, ಬಿಟ್ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ? ಇನ್ನೊಂದ್ಸಲ ಸರಿಯಾಗಿ ತಿಳ್ಕೊಬೋದು.
ಅಲ್ಲ ಕಣ್ರಿ, ನಿಮ್ಗೆ ತಲೆಯಲ್ಲಿ ಬುದ್ಧಿ ಇದೆಯಾ ಇಲ್ವಾ? ಅವಳು ಆಚೆಗೆ ಬರಕ್ ತನಕ ಆ ಥರ ನಾಟಕ ಆಡ್ತಿರ್ತಾಳೆ, ಆಚೆಗೆ ಬಂದ್ಮೇಲೆ ಮತ್ತೆ ಒಂದು ನಾಟಕ ಆಡ್ತಾಳೆ. ಸುಮ್ಮನಿರಿ, ನಿಮ್ಗೇನು ಗೊತ್ತಾಗುತ್ತೆ? ಸುಮ್ಮನೆ ಇದ್ಬಿಡಿ ನೀವು. ಅವಳ ಬಗ್ಗೆ ನನಗೆ ಗೊತ್ತು. ಅವಳು ಹೋಗಿ ಮನೆಗೆ ಕರ್ಕೊ ಬರಕ್ ಹೋದಾಗ ಎಲ್ಲೋ ತಪ್ಪಿಸ್ಕೊಂಡಿದ್ಲು, ಮನೇಲಿಲ್ಲ ಅಂತ. ಅವ್ರ ಮನೆಯವರೆಲ್ಲ ಬಾರಿ ಖತರ್ನಾಕು, ಅವ್ವ ಇದ್ದಾಳೆ, ಅವ್ರ ಅವ್ವ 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 ಅಂತ ಬರ್ಕೋತಾ ಇರ್ತಾಳೆ. ಅವಳು ನೆಟ್ವಾಗಿ ಬುದ್ಧಿ ಹೇಳ್ಕೊಟ್ಟಿಲ್ಲ ಮಗಳಿಗೆ. ಅವಳೇನೆ ಮಗಳನ್ನೇ ತಪ್ಪು ಮಾಡಿದಾಳೆ, ಏನೋ ಬುದ್ಧಿವಾದ ಹೇಳ್ಕೊಡೋಣ ಅಂದೆ ಆ ಮತ್ತೆ ಎಲ್ಲೋ ಹೌಸಿಸಿದಾಳೆ ಮಗಳನ್ನ. ಹೌಸ್ಬಿಟ್ಟು ಇಲ್ಲ ಮಗಳು ಗೊತ್ತಿಲ್ಲ ಹಾಗೆ ಹೀಗೆ ಅಂತ. ಆಮೇಲೆ ನಮ್ಗೆ ಗೊತ್ತಿರೋದಿಲ್ವಾ, ನಮ್ಮ ಮೊದಲೇ ಪೊಲೀಸರು ಇಂಥವ್ರನ್ನೆಲ್ಲ ಎಷ್ಟು ಜನ ನೋಡಿಲ್ಲ. ಮತ್ತೆ ಹೋದಾಗ ಅವಳು ಮನೇಲೇ ಕೂತಿದ್ಲು. ಹಿಂಗೆಲ್ಲ ಆಗುತ್ತೆ ಕತೆ. ಸುಮ್ಮನೆ ಅವಳನ್ನ ಅಯ್ಯೋ ಪಾಪ ಅಂತ ಕುತ್ಕೊಬಿಟ್ರೆ ಆಮೇಲೆ ನಮ್ಮ ಮೂರು ನಾಮ ಹಾಕ್ಬಿಟ್ಟು ಕಳಿಸ್ಬಿಡ್ತಾಳೆ ಅಷ್ಟೇ, ಕೆಲ್ಸದಿಂದ ಜಾಗ ಖಾಲಿ ಮಾಡಿಸ್ಬಿಡ್ತಾಳೆ ಅಷ್ಟೇ, ಇವಳನ್ನ ನಂಬ್ಕ ಕುತ್ಕೊಬಿಟ್ರೆ. ಅಲ್ಲ ಯಾಕೆ ಏಡಮಂಗ ಆಡ್ತಿದ್ದಳು ಸುಮ್ಮನೆ, ಏನು ಹಿಡ್ದಾಟನೆ ಬಿಡ್ತಾ ಇಲ್ವಲ್ಲ ಅವಳು? ಎಲ್ಲ ನಾನು ಸೈಜ್ ಗೀಸ್ಬೇಕು ಅಂದ್ಬಿಟ್ಟು ಏನಾದ್ರು ಪ್ಲಾನ್ ಗಿನ್ ಮಾಡ್ಬಿಟ್ಟಿದ್ದಾಳು ಹೆಂಗೆ? ಮೆಣಸಿನ್ಕಾಯಿ ಹೋಗಿ ಕೊಟ್ಬಿಟ್ಟು ಹಿಂಗೆ ಬಾಕ್ಲ ಹಚ್ಕೊಂಡ್ರೆ ಉದ್ದಾರ ಆದಾರ ಮನ್ಸರು. ಅವಳು ಒಸಿ ಒತ್ತಾಯ್ತ ಹೋಗಿ ದರ್ದ್ರ ಮುಂಡೆ ಏನಾರು ನಾ ಸತ್ಕಿ ತೊಗ್ಬಿಟ್ರೆ ಮಾತ್ರ ಅವಳು ಮಾತ್ರ ಬಿಟ್ಕೊಡಲ್ಲ. ಮೊದಲು ಗಾಳಿಯಾಗಿ ಬಂದ್ಬಿಟ್ಟು ಇವಳು ನಿಗ್ರಿಸ್ಬಿಡ್ತೀನಿ ಅಷ್ಟೇ. ಅಲ್ಲ ಯಾರು ಹಿಂಗೆ ಹಿಂಗೆ ಹೊಟ್ಟೆ ಉರ್ಸಿತಿಲ್ವ ನನಗೆ? ಕೊನೆ ಪಕ್ಷ ಇವ್ನು ರಮಿಯವ್ರ ಮನೆಯವರು ಹಿಂಗೆ ಹೊಟ್ಟೆ ಉರ್ಸ್ಲಿಲ್ಲ ಅಪ್ಪ. ಏನು ಇವಳೇನು ಅನ್ಕೊಂಡಿದ್ದಳು, ನನಗೆ ನಾನೇ ಸರಿ ಅನ್ಕೊಬಿಟ್ಟಿದ್ದಾಳ. ಏನೋ ಒಂದು ಕೆಲಸ ತಗೊಬಿಟ್ಟು ಏನು ದೌಲತ್ತಲ್ಲ ಆಡ್ತಾ ಕೂತಾವಳು ಇವಳು ದರ್ದ್ರ ಮುಂಡೆ. ನಾನು ಸರಿಯಾಗಿ ಮಾಡ್ಬಿಡ್ತೀನಿ, ಇಲ್ಲೋ ಸ್ವಲ್ಪ ಬುಡ್ಲಿ ಅಂತ ತಡ್ಕೊಂಡಿವ್ನಿ. ಕಟ್ಟಿರೋ ಚಂದ ನೋಡು, ಅವಾಗ ತಾಕತ್ತಿದ್ರೆ ಕೈ ಬಿಚ್ಚಾಕ್ಬಿಟ್ಟು ಆಮೇಲೆ ಮಾತಾಡ್ಬೇಕು. ಅದಲ್ದೇನೆ ಹಿಂಗೆಲ್ಲ ಮಾಡೋದು ದರ್ದ್ರ ಮುಂಡೆ, ಗಾಳಿ ಮುಂಡೆ. ನಾ ಹೆಂಗ್ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಾಳೆ ನೋಡು ಲೋಪರ್ ಮುಂಡೆ. ಬಡ್ಕ ಬಡ್ಕ ಸಾಕಾಯ್ತದೆ ಇವಳ ಜೊತೆಗೆ ಆಡಿ ಆಡಿ. ಅಕ್ಷಿ!
ರಮಿ ಎತ್ತಗೋದ? ರಮಿ ಕೇಳಿಸ್ತಿದ್ದದ ಇಲ್ವೋ ಕಾಣಯ್ಯ? ಇಲ್ಲ ಆಚೆಗೀಚೆ ಕಳಿಸ್ಕಳಿಸಿದಾರೇನೋ, ಇಲ್ಲಾಂದ್ರೆ ಬರೋನು ಅವನು. ಏನೋ ಅದೃಷ್ಟ ಚೆನ್ನಾಗದೆ, ಇಲ್ಲೇ ಉಳ್ಕೊಬಿಟ್ಟೆ. ನಾನು ತಪ್ಪಿಸ್ಕೊಳಕ್ ಹೋಗಿ ಎಂತ ಕೆಲಸ ಮಾಡ್ಕೊಬಿಟ್ಟೆ. ಎಲ್ಲ ನಾನೇ ಮಾಡ್ಕೊಂಡವಳು. ಎಲ್ಲನೂ ಹಿಂಗೆ ಮಾಡ್ಕೊಂಡು ಎಕ್ಕುಟ್ಟೋ ಕುತ್ಕೊಂಡೆ ಆತಾಗಿ ಹೋಗುತ್ತಾಗೆ. ನನಗಂತೂ ಭಾರಿ ಬೇಜಾರೇ ಆಗೋಯ್ತದೆ ಇವ್ರ ಜೊತೆಗೆಲ್ಲ ಆಡಿ ಆಡಿ. ಏನು ಮಾಡ್ಕೊಂಡು ಸಾಯೋದ ಕಣಯ್ಯ, ಒಂದು ಗೊತ್ತಾಯ್ತಿಲ್ಲ. ಅಯ್ಯೋ, ಉಸಿರೇ ಕಡಿತಾ ಇಲ್ಲಲ್ಲ. ಆಯ್ತಲ್ಲ, ಕಣ್ಣು ಮೂಗು ಎಲ್ಲ ಉರಿ ಎತ್ಕೊಂಡು. ಅಯ್ಯೋ ಅಯ್ಯೋ, ದರ್ದ ಮುಂಡೆ ಮೇಡಮ ಬಿಡು. ಆಯ್ತಲ್ಲ ನನಗೆ. ಅಲ್ಲ, ಅಷ್ಟೇ ಅರ್ಚಾಡ್ತಿದ್ಲು, ಸದ್ಯ ಇಲ್ವಲ್ಲ, ಏನಾಯ್ತು?
ಅಯ್ಯೋ ನಡೀರಿ ಮೇಡಮ್, ನಡೀರಿ. ಆಮೇಲೆ ಹೆಚ್ಚು ಕಡಿಮೆ ಆಗ್ಬಿಟ್ಟು ಸರ್ ಏನಾದ್ರು ಬಿಡ್ತಾರಾ? ಆಮೇಲೆ ಕೆಲಸದಿಂದ ಸಸ್ಪೆಂಡ್ ಆಗ್ಬಿಡ್ಬೇಕಾಯ್ತದೆ, ನಡೀರಿ.
ಏ ಸುಮ್ಮನೆ ರೀ, ಹೆಂಗ್ಸ್ಗೆ ಏನೂ ಆಗೋದಿಲ್ಲ. ಸುಮ್ಮನೆ ನಾವು ಸಣ್ಣ ಪುಟ್ಟದಕ್ಕೆಲ್ಲ ಹಾಗೆ ಹೀಗೆ ಅನ್ಕೊಂಡ್ರೆ ಬರೀ ನಾಟಕ ಆಡ್ತಿರ್ತಾಳೆ.
ಸರಿ ಮೇಡಮ್, ಕೆಲಸ ಅದೇ ಬರೋದ ಮತ್ತೆ.
ಎಲ್ಲಿಗೆ ಹೋಗ್ತಾ ಇದ್ದೀರಿ? ರಜೆ ತಗೊಂಡು ಮನೆಗೆ ಹೋಗ್ತಿದ್ದೀರಾ?
ಹೌದು ಮೇಡಮ್, ಇವತ್ತು ಮನೆಗೆ ಹೋಗ್ಬೇಕಿತ್ತು, ಮನೇಲಿ ಒಂದು ಕಾರ್ಯಕ್ರಮ ಇತ್ತು ಅದಕ್ಕೆ.
ಏನ್ರಿ, ಏನು ಫಂಕ್ಷನು? ಇನ್ವೈಟೇ ಮಾಡಿಲ್ಲ ನಮ್ಮನ್ನ.
ಏ ಅಂಥ ಗ್ರ್ಯಾಂಡ್ ಫಂಕ್ಷನ್ ಏನೂ ಇಲ್ಲ ಮೇಡಮ್, ಸುಮ್ಮ ಸಿಂಪಲಾಗಿ ಸುಮಾರಾಗಿ ಮಾಡಿದ್ದೀವಿ ಮನೇಲೇ, ಅಂಥದ್ದೇನು ದೊಡ್ಡ ಫಂಕ್ಷನ್ ಏನೂ ಅಲ್ಲ.
ಸರ್ ಹತ್ರ ಪರ್ಮಿಷನ್ ಕೇಳಿದ್ದೀರಾ?
ಹ್ಞೂ ಮೇಡಮ್, ಆಗಲೇ ಕೇಳಿದೆ ಪರ್ಮಿಷನ್ನು, ಹ್ಞೂ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಹೌದು, ಪರ್ಮಿಷನ್ ಕೊಟ್ಟಿದ್ದಾರೆ.
ಹಾಂ ಸರಿ, ಹೋಗಿದ್ದು ಬನ್ನಿ ಮತ್ತೆ. ಇನ್ನೇ ಯಾವಾಗ ಹೊರಡ್ತೀರಾ?
ಇವಾಗ ಹೊರಡ್ತೀನಿ, ಎಲ್ಲರದ್ದು ಊಟ ಟೈಮ್ ಎಲ್ಲ ಆದಮೇಲೆ ಎಲ್ಲರನ್ನೂ ಒಳಗಡೆ ಕಳಿಸ್ಬಿಟ್ಟು ಆಮೇಲೆ ಹೋಗ್ತೀನಿ. ಇಲ್ಲ ಅಲ್ಲೇನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಸರ್ ಇನ್ನೂ ಬಂದು ಹೋಗಿದ್ದಾರೆ ನನಗೆ. ನನ್ನ ಕೆಲಸ ನಾನು ಮಾಡ್ಬಿಟ್ಟು ಹೋಗ್ಬೇಕಲ್ಲ.
ಸರಿ ಇಲ್ಲಾದ್ರು ನನಗಂತೂ ಹೇಳುವಿಲ್ಲ ಕೇಳುವಿಲ್ಲ.
ಏ ನೀವು ಆ ಮೀನನ್ನ ಎಂಕ್ವೈರಿ ಮಾಡ್ತಿದ್ರಲ್ಲ, ಆವಾಗಲೇ ಹೋದರು. ಏನೋ ಒಂದು ಕೇಸ್ ಇತ್ತಂತೆ, ಅದಕ್ಕೋಸ್ಕರ ಹೋಗಿದ್ದಾರೆ.
ಹೌದಾ? ಸರಿ ಸರಿ. ಅಲ್ಲ, ಹೆಂಗ್ಸು ಸದ್ಯ ಮಾಡಲಿಲ್ವಲ್ಲ, ನೋಡ್ಕೊ ಬಂದ್ಬಿಡ್ತೀನಿ ತಾಡಿ. ಆಮೇಲೆ ಏನಾದ್ರು ಹೆಚ್ಚು ಹೆಚ್ಚು ಕಡಿಮೆ ಆಗ್ಬಿಟ್ಟು ಯಾಕೆ ಬೇಕು? ಒಂದು ಅರ್ಧ ಗಂಟೆನೇ ಆಯಿತು ಮೆಣಸಿನ್ಕಾಯಿ ಹೊಗೆ ಕೊಟ್ಟು, ಇನ್ನೂ ಉಸಿರೇ ಬಂದಿಲ್ಲ. ತಾಳಿ ನೋಡೋಣ.
ಇಲ್ಲ, ಪ್ರಜ್ಞೆ ಕಳ್ಕೊಬಿಟ್ಟಿದ್ದಾಳಲ್ಲ ಮೇಡಮ್ ಹೆಂಗ್ಸು, ಈಗ ಏನು ಮಾಡೋದು?
ಬನ್ನಿ ಬೇಗ ಹಿಡ್ ಹಿಡ್ಕೊಳ್ಳಿ ಅವಳನ್ನ, ಕೆಳಗಡೆ ಇಳ್ಕೊಳ್ಳೋಣ. <laughs> ಕೊನೆಗೂ ಬಂದ್ರ? ಬನ್ನಿ ಬನ್ನಿ, ನಿಮ್ಗೆ ಸರಿಯಾದ ಕೆಲಸ ಮಾಡ್ತೀನಿ. ರೀ, ಮೊದಲೇ ಮೆಣಸಿನ್ಕಾಯ್ದು ಹೊಗೆ ತಗೊಂಡೋಗಿ ಆಚೆಗೆ ಹಾಕ್ರಿ ಈ ಮೆಣಸಿನ್ಕಾಯ್ದೆಲ್ಲ. ಆಮೇಲೆ ಬಂದಿರ್ನ ಹಿಳ್ಕ್ರಿ. ಏನಾಗೈತೆ? ಇಳ್ಕಿ ಮುಖಕ್ಕೊಂದು ಸ್ವಲ್ಪ ನೀರು ಹಾಕಿ. ಹೇಳಿಲ್ಲ ಅಂದ್ರೆ ಆಸ್ಪತ್ರೆ ಕರ್ಕೊಂಡು ಹೋಗೋಣ.
ಮೇಡಮ್ ಆಸ್ಪತ್ರೆ ಕರ್ಕೋಗದಾ?
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತೆ ಮತ್ತೆ.